Hi hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನೋಡಿ, ಈಗಿನ ಜನ್ರೇಷನಲ್ಲಿ ಗ್ಯಾಸ್ ಗ್ಯಾಸ್ ಪ್ರಾಬ್ಲಮ್ ಇಲ್ಲದವರು ಯಾರೂ ಇಲ್ಲ. ಸೊ ಅಸಿಡಿಟಿ ಎಲ್ಲರಿಗೂ ಈಗ ಒಂದಲ್ಲ ಒಂದು ದಿನ ಅಸಿಡಿಟಿ ಆಗಿಯೇ ಆಗಿರ್ತದೆ. ಕೆಲವರು ಟ್ಯಾಬ್ಲೆಟ್ ತಗೊಳ್ತಾರೆ, ಟ್ಯಾಬ್ಲೆಟ್ ತಗೊಂಡ್ರೂ ಕೂಡ ಆ್ಯಸಿಡಿಟಿ ಕಡಿಮೆ ಆಗೋದಿಲ್ಲ ಕೆಲವರಿಗೆ. ನನ್ನ ಸ್ವಂತ ಅನುಭವ, ನನಗೆ ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಯಿತು ಅಂತಂದರೆ ಒನ್ ವೀಕ್ ಟೂ ವೀಕ್ಸ್ ತುಂಬ ಕಷ್ಟ ಪಡ್ತೇನೆ ನಾನು. ಅಂದರೆ ಮಾತ್ರೆ ತೊಗೊಂಡ್ರೂ ಕೂಡ ಕಡಿಮೆ ಆಗೋದಿಲ್ಲ. ಸೊ ಹಾಗಾಗಿ ಇವತ್ತು ಏನಪ್ಪ ಅಂತ ಹೇಳಿದರೆ, ಈ ಈ ಇದು ಮಾಡಲಿಕ್ಕೆ ಸ್ಟಾರ್ಟ್ ಆದ ನಂತರ ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ತುಂಬ ಕಡಿಮೆ ಆಗಿದೆ. ಸೊ ಹಾಗಾಗಿ ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಒಂದು ಸ್ಪೂನ್ ಒಂದು ಸ್ಪೂನ್ ಜೀರಿಗೆ, ಹಾಗೆ ಒಂದು ಸ್ಪೂನ್ ಸೋಂಪು, ಒಂದು ಸ್ಪೂನ್ ಜೀರಿಗೆ ಮತ್ತು ಒಂದು ಸ್ಪೂನ್ ಸೋಂಪನ್ನು ಚಂದ ಪುಡಿ ಮಾಡಿದರೂ ಆಗ್ತದೆ, ಹಾಗೆ ಹಾಕಿದರೂ ಆಗ್ತದೆ. ನಾನು ಸ್ವಲ್ಪ ಪುಡಿ ಮಾಡಿಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಹೀಗೆ ಒಟ್ಟು ಹಾಕಿ ಒಂದು ಸ್ವಲ್ಪ ಅಲ್ಲಿಗೆ ಜಜ್ಜಿದಾಗೆ ಮಾಡಿಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಜಜ್ಜಿದಾಗೆ ಮಾಡಿಕೊಂಡಿದ್ದೇನೆ. ಇದನ್ನು ಮಿಕ್ಸಿಗೆ ಹಾಕಿ ಬೇಕಾದರೆ ಪೌಡ್ರ್ ಕೂಡ ಮಾಡಿಕೊಳ್ಬೋದು. ಪೌಡ್ರ್ ಮಾಡಿಟ್ಕೊಂಡು ಕೂಡ ಕಷಾಯದಾಗೆ ಮಾಡಿ ಕುಡಿಬೋದು. ಫ್ರೆಂಡ್ಸ್, ಇದಕ್ಕಿನ್ನು ಒಂದು ಮೂರರಿಂದ ನಾಲ್ಕು ಗ್ಲಾಸು ನೀರನ್ನು ಹಾಕಿ ನೋಡಿ ಫ್ರೆಂಡ್ಸ್, ಒಂದು ಮೂರಿಂದ ನಾಲ್ಕು ಗ್ಲಾಸು ನೀರು ಹಾಕಿಕೊಳ್ಳಿ. ಹಾಕಿ ಇದನ್ನು ಚಂದಕ್ಕೆ ಕುದಿ ಬರಿಸಬೇಕು. ಇದು ಚಂದಕ್ಕೆ ಕುದಿ ಬಂದು ಒಂದು ಐದು ನಿಮಿಷ ಚಂದ ಬಾಯ್ಲ್ ಆಗಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇದು ಕುದಿಲಿ ಒಂದು ಐದು ಹತ್ತು ನಿಮಿಷ ಹೀಗೆ ಬಾಯ್ಲ್ ಆಗಲಿ. ಒಂದು ಒಂದು ಗ್ಲಾಸು ಅರ್ಧ ಗ್ಲಾಸ್ ನೀರಿನಷ್ಟು ಆರಿದರೆ ಮತ್ತೆ ಸಾಕು, ಆಫ್ ಮಾಡ್ಬೋದು. ಇದು ಗ್ಯಾಸ್ಟ್ರಿಕ್ ಅಸಿಡಿಟಿ ಪ್ರಾಬ್ಲಮ್ನವರಿಗೆ ಮಾತ್ರ ಅಲ್ಲ, ಯಾರು ಡಯಟ್ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ ಅವರು ಕೂಡ ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬಂದರೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡ್ತದೆ. ಹಾಗೆ ಫ್ರೆಂಡ್ಸ್, ಇದು ಬಾಯ್ಲ್ ಆಗ್ತಾ ಇದೆ.
ಇದು ಆ್ಯಸಿಡಿಟಿ ಪ್ರಾಬ್ಲಮಿಗೆ ಮಾತ್ರ ಅಲ್ಲ, ಯಾರು ಡಯಟ್ ಮಾಡ್ತಾ ಇದ್ದಾರೆ ಅವರಿಗೆ ಕೂಡ ಇದು ತುಂಬ ಒಳ್ಳೆಯದು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಒಂದು ಗ್ಲಾಸು ಕುಡಿತಾ ಬಂದರೆ ಖಾಲಿ ಹೊಟ್ಟೆಯಲ್ಲಿ ವೆಯ್ಟ್ ಲಾಸ್ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಇದು ತಂಪು ಕೂಡ. ಉಷ್ಣ ಶರೀರ ಯಾರಿಗೆಲ್ಲ ಉಂಟು ಅವರು ಇದನ್ನು ಅವಾಗವಾಗ ಕುಡಿತಾ ಇದ್ದರೆ ಹೀಟ್ ಆಗೋದಿಲ್ಲ, ತಂಪಾಗ್ತದೆ. ಗರ್ಭಿಣಿಯರು ಇರ್ತಾರಲ್ಲ, ಗರ್ಭಿಣಿಯರು ಪ್ರೆಗ್ನೆಂಟ್ ಗರ್ಭಿಣಿಯರು ಕೂಡ ಇದನ್ನು ಅವಾಗವಾಗ ಕುಡಿತಾ ಇದ್ದರೆ ಅವ್ರಿಗೆ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಹಾಗೆ ದೇಹ ಕೂಡ ತಂಪಾಗಿರ್ತದೆ, ಹೀಟ್ ಆಗೋದಿಲ್ಲ. ಇದು ಒಂದಕ್ಕೆ ಅಂತಲ್ಲ ಫ್ರೆಂಡ್ಸ್, ಎಲ್ಲದಕ್ಕೂ ತುಂಬ ಹೆಲ್ಪ್ ಆಗ್ತದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ಆ್ಯಸಿಡಿಟಿ ಪ್ರಾಬ್ಲಮ್ ಬಂದಾಗ ಮಾತ್ರೆ ತಗೊಳ್ಳೋದಕ್ಕೆ ಮಾತ್ರೆ ತಗೊಳ್ಳುವ ಬದಲು ಇದನ್ನು ಅವಾಗವಾಗ ಒಂದೊಂದು ಗ್ಲಾಸ್, ಅರ್ಧ ಅರ್ಧ ಗ್ಲಾಸ್ ಕುಡಿತಾ ಬಂದರೆ ನಿಮಗೆ ಆವಾಗಲೇ ನಿಮಗೆ ಗೊತ್ತಾಗ್ತದೆ ರಿಸಲ್ಟು. ಹೊಟ್ಟೆ ಒಳಗೆ ಹೋದ ಕೂಡಲೇ ಗೊತ್ತಾಗ್ತದೆ ನಿಮಗೆ, ತೇಗು ತೇಗು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಗ್ಯಾಸ್ ಹೊರಗೆ ಹೋಗ್ತದೆ. ಸೊ ಯಾರು ತುಂಬ ಆ್ಯಸಿಡಿಟಿ ಪ್ರಾಬ್ಲಮಿಂದ ಬಳಲ್ತಾ ಇದ್ದೀರಿ ಅವರು ಇದನ್ನೊಮ್ಮೆ ಟ್ರೈ ಮಾಡಿ ಅಂತ ನಾನು ಹೇಳೋದು. ಒಂದು ಐದು ನಿಮಿಷ ಬಾಯ್ಲ್ ಆಗಲಿ ಫ್ರೆಂಡ್ಸ್, ಮತ್ತು ಆಫ್ ಮಾಡುವ. ನೋಡಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಇದು ಒಳ್ಳೆ ಬಾಯ್ಲ್ ಆಯ್ತು ಈಗ. ಇದು ಸಾಕು, ಇಷ್ಟಾದರೆ ಸಾಕು. ಇನ್ನು ಬೇಕಾದರೆ ಸ್ವಲ್ಪ ಬಾಯ್ಲ್ ಮಾಡಿಕೊಳ್ಬೋದು, ಕುದಿಸಿಕೊಳ್ಬೋದು. ಸಾಕಿದೀಗ ಇಷ್ಟು. ಇದನ್ನು ಆಫ್ ಮಾಡ್ತೇನೆ. ಇದು ಸ್ವಲ್ಪ ತಣ್ಣಗಾಗಿ ಹೂ ಬಿಸಿ ಇರುವಾಗಲೇ ಇದನ್ನು ತಗೊಳ್ಬೇಕು ಫ್ರೆಂಡ್ಸ್. ಆವಾಗ ಒಳ್ಳೆ ಗುಡ್ ರಿಸಲ್ಟ್ ಸಿಗ್ತದೆ. ಆ್ಯಸಿಡಿಟಿಗೆ ಹೇಳಿ ಮಾಡಿಸಿದಂಥ ಮದ್ದು ಅಂತಲೇ ಹೇಳ್ಬೋದು ಇದನ್ನು. ಅಂದರೆ ನಾನು ನಾನು ಆ್ಯಸಿಡಿಟಿ ಪ್ರಾಬ್ಲಮಲ್ಲಿ ಅಂದರೆ ನನಗೆ ಒಂದೊಂದು ವಾರ ಹೊಟ್ಟೆ ನೋವು, ಗ್ಯಾಸ್ ಪ್ರಾಬ್ಲಮ್ಸು ಕಡಿಮೆನೇ ಆಗೋದಿಲ್ಲ, ಮಾತ್ರೆ ತಗೊಂಡ್ರೆ ಕೂಡ ಕಡಿಮೆ ಆಗ್ತಿರಲಿಲ್ಲ. ಈಗ ನಾನು ಇದನ್ನು ಆವಾಗ ಗ್ಯಾಸ್ ಸ್ಟಾರ್ಟ್ ಆಯಿತು, ಗ್ಯಾಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಅಂತ ಅಂದ ಕೂಡಲೇ ಈ ಕಷಾಯ ಒಂದು ಇಡ್ತೇನೆ, ಒಂದು ಗ್ಲಾಸು. ಆವಾಗವಾಗ ಬಿಸಿ ಬಿಸಿ ಸ್ವಲ್ಪ ಬಿಸಿ ಇರುವಾಗ ಕಾಫಿ ಕುಡಿತೇವಲ್ಲ ಹಾಗೆ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಅದನ್ನು ಕುಡಿತಾ ಬರಬೇಕು. ಕೆಲವರು ಏನು ಮಾಡ್ತಾರಪ್ಪ ಅಂತ ಹೇಳಿದರೆ ಇದಕ್ಕೆ ಸ್ವಲ್ಪ ತುಪ್ಪ, ಒಂದು ಸ್ಪೂನ ಅರ್ಧ ಸ್ಪೂನ ತುಪ್ಪ ಹಾಕಿ ಅದನ್ನು ಕುಡಿತಾರೆ. ತುಪ್ಪ ಹಾಕಬೇಕು ಅಂತಿಲ್ಲ, ಬೇಕಾದರೆ ಹಾಕ್ಬೋದು, ಬೇಡದಿದ್ದವರು ಹೀಗೆ ನಾನು ಹೀಗೆ ಕುಡಿಯೋದು. ಹೀಗೆ ಕುಡಿದರೆ ಇದು ಇದು ಒಳ್ಳೆಯದಾಗ್ತದೆ ಫ್ರೆಂಡ್ಸ್. ಕೆಲವರಿಗೆ ತುಪ್ಪದ ಸ್ಮೆಲ್ ಆಗೋದಿಲ್ಲಲ್ಲ, ಸೊ ಹಾಗಾಗಿ ಹಾಗೆ ಕುಡಿಬೋದು ಇದನ್ನು. ಹಾಗೆ ಕುಡಿದ್ರೆ ಕೂಡ ಒಳ್ಳೆಯದಾಗ್ತದೆ. ವೆಯ್ಟ್ ಲಾಸಿಗೂ ಒಳ್ಳೆಯದು, ತಂಪು ಮತ್ತು ಗ್ಯಾಸ್ಟ್ರಿಕ್ಕಿಗೆ ಹೇಳಿ ಮಾಡಿಸಿದಂಥ ಮದ್ದು, ಮನೆ ಮದ್ದು. ಸೊ ಇದನ್ನು ಒಂದು ಗ್ಲಾಸಿಗೆ ಸೋಸಿ, ಬೇಕಾದರೆ ಸೋಸ್ಬೋದು, ಇಲ್ಲದಿದ್ದರೆ ಅದು ತಣ್ಣಗಾದಾಗ ಅದೇ ಕೆಳಗೆಲ್ಲ ಹೋಗಿ ಕೂದಿರ್ತದೆ, ಮೇಲ್ಗಡೆ ಕಷಾಯ ಮಾತ್ರ ಉಳಿದಿರ್ತದೆ. ಸೊ ಅದನ್ನು ಹಾಗೆ ಗ್ಲಾಸಿಗೆ ಹಾಕಿ ಕುಡಿಬೋದು. ಇದು ಸ್ವಲ್ಪ ತಣ್ಣಗಾಗಲಿ ಫ್ರೆಂಡ್ಸ್, ಆಮೇಲೆ ನೋಡುವ. ನೋಡಿ ಫ್ರೆಂಡ್ಸ್, ಇದು ಹೀಗಾಯಿತು ನೋಡಿ, ತಣ್ಣಗಾಗ್ತಾ ಇದೆ. ಆವಾಗಲೇ ಎಲ್ಲ ಅಡಿಗೆ ಹೋಗಿ ಕೂತಿದೆ. ಬೇಕಾದರೆ ಸೋಸಿಕೊಳ್ಬೋದು.
ನೋಡಿ ಫ್ರೆಂಡ್ಸ್, ಹೀಗೆ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಕಾಫಿ ಕುಡಿದ ಹಾಗೆ ಸ್ವಲ್ಪ ಸಿಪ್ ಸಿಪ್ ಮಾಡಿ ಕುಡಿಬೇಕು. ಇಲ್ಲದಿದ್ದರೆ ಸ್ವಲ್ಪ ಹೂ ಬಿಸಿ ಇರುವಾಗ ಕುಡಿಬೇಕು, ಭಾರಿ ಒಳ್ಳೆಯದಾಗ್ತದೆ. ಗ್ಯಾಸ್ಟ್ರಿಕ್ಕಿಗೆ ಭಾರಿ ಒಳ್ಳೆಯದಾಗ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you so much. Bye ಎಲ್ರಿಗೂ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.